ಕೋರ್ಟ್ಗೆ ಹಾಕಿದ್ರೆ ಎಷ್ಟೊಂದು ದುಡ್ಡಪ್ಪ, ಎಷ್ಟೊಂದು ದುಡ್ಡು ಮುಗಿತೈತೆ. ಹುಳ ಹಾಕಿದ್ದೀನಿ, ಬಂದರೆ ಹೆಂಗೋ ಲಕ್ಷಾಂತರ ರೂಪಾಯಿಗಟ್ಟಲೆ ದುಡ್ಡು ಆಗುತ್ತಲ್ಲ ಹೊಲದ್ದು ಅಂತೇಳಿ ಅಷ್ಟೇ. ಎಷ್ಟಾಗುತ್ತೋ ಆಗಲಿ, ಈಗ ಹಾಕಿದ್ದೀನಿ. ಪಡ್ಕೊಂಬವರೆಗೂ ಸುಮ್ಮನೆ ಇರಬೇಕು, ಯಾಕೆ ಸುಮ್ಮನೆ? ಏನು ಮಾಡಿದ್ರು ಕೈ ಬಾಯಿ ಹತ್ತುತ್ತಾ ಇಲ್ಲ. ಬಟ್ಟೆ ಬಿಸ್ನೆಸ್ ಮಾಡೋಣ ಅಂತ ನೋಡಿದೆ, ಅದೊಂದೇ ದಿವಸಕ್ಕೆ ವ್ಯಾಪಾರನೇ ಇಲ್ದಂಗಾಯ್ತು. ಯಾರು ತಗೊಂಬಲ್ಲ, ಊರೆಲ್ಲನ ಸುತ್ತಿದ್ರು ಯಾರು ತಗೊಂಬಲ್ಲ. ಅದಕ್ಕೆ ತುಂಬ ಬೇಜಾರಾಗುತ್ತೆ ಯಾರು ತಗೊಂಬಲಿಲ್ಲ ಅಂತಂದ್ರೆ. ಯಾಕೋ ನಮ್ಮ ಪ್ರದೀಪ್ ಬಂದ. ಬಾರೋ ಪ್ರದೀಪ, ಕೆಲ್ಸಕ್ಕೆ ಹೋಗಿದ್ದೇನೋ?
ಹೋಗಿದ್ದೆಮ್ಮ, ಹೋಗಿದ್ದೆ ಕೆಲಸಕ್ಕೆ. ಏನು ಮಾಡ್ತೀನಿ, ಯಾವುದೋ ಒಂದು ಸಣ್ಣ ಕೆಲಸ ಸಿಕ್ಕೈತಲ್ಲ, ಹೋಗ್ತೀನಿ. ಹೆಂಗೆ ಮತ್ತೆ ನಮ್ಮ ಮನೆಗೆ ಇನ್ಯಾರು ಇದ್ದಾರಮ್ಮ ದುಡಿಯೋರು? ನಾನು ನಮ್ಮಪ್ಪ ಬಿಟ್ಟರೆ ಇನ್ಯಾರು ದುಡಿತಾರೆ? ಹ್ಞೂ, ನೀನು ಶಿವಾನಿ ಅಂತೂ ಏನೂ ಮಾಡೋಕ್ಕಾಗಲ್ಲ. ಏನು ಮಾಡೋದತ್ತೆ, ಯಾವುದೋ 8,000 ಕೊಡಲಿ 10,000 ಕೊಡಲಿ ಅಂತ ದುಡಿತಾ ಇದ್ದೀನಿ.
ಕಣಪ್ಪ, ದುಡಿಬೇಕು ಕಣೋ. ಹ್ಞೂ, ನೀವಿಬ್ಬರು ದುಡಿಯೋದ್ರಿಂದಲೇ ನಮ್ಮ ಜೀವನ. ಅದಕ್ಕೆ ಹೆಂಗೋ ಎಷ್ಟೋ ಇವಾಗ ನೋಡೋಣ, ಎಷ್ಟೋ ಅಷ್ಟೋ ಇಷ್ಟೋ ಬರೋದಕ್ಕೆ ಹೆಂಗೋ ಅದ್ರಾಗೆ ಹೆಂಗೋ ಜೀವನ ಮಾಡ್ತಾ ಇದ್ದೀವಿ.
ನೀನು ಅದ್ರಲ್ಲಿ ಕೋರ್ಟು ಅದು ಇದು ಅಂತ ಹೋಗ್ತೀಯ, ಹೋಗತ್ಲಾಗ ಅದಕ್ಕೆ ದುಡ್ಡು ಮುಗಿತೈತೆ. ಹ್ಞೂ, ನಾನು ಮಾಡೋದೆಲ್ಲ ಬರೀ ಆ ಕೋರ್ಟದು ಅದು ಇದು ಮುಗಿತೈತಿ. ಹೋಗು, ಬರೀ ಇಂಥವು ಕಿಕ್ಬೇಕಂದ್ರೆ ಆಗಲ್ಲಮ್ಮ. ಹ್ಞೂ, ಸ್ವಲ್ಪ ಯೋಚನೆ ಮಾಡ್ಬೇಕು ಕಣಮ್ಮ ಅಂಥದ್ದೆಲ್ಲನ ಮಾಡ್ಬೇಕಂದ್ರೆ. ಏನು ಸುಮ್ಮನೆ ಅವ್ರು ಇಷ್ಟ ಇದ್ದರೆ ಕೊಡೋರು, ಇಷ್ಟ ಕಷ್ಟ ಆದರೆ ಬೇಡ ಏನು.
ಏನು ಮಾಡಮ್ ಪಾಪ, ಬಂದೇ ಬರುತ್ತೆ ಇವಾಗ. ಅದು ನಮ್ಮ ಅಪ್ಪನ ಆಸ್ತಿ ಕಣಪ್ಪ, ಅವಳಿಗೆ ಯಾಕೆ ಬಿಡೋಣ? ನಿಮ್ಮ ದೊಡ್ಡಮ್ಮಂಗೆ ನೋಡಿ ಎಷ್ಟೈತೆ ಅವಳಿಗೆ ಅಹಂಕಾರ. ಹ್ಞೂ, ಏನು ಮಗಳು ಇವಾಗ ಡಾಕ್ಟ್ರ್ ಆಗಿರೋದ್ಕಂತೂ ಹಿಡಿಯೋಕ್ಕಾಗಲ್ಲ ಅವಳನ್ನ, ಅಷ್ಟು ಜಮ್ ಬಂದೈತೆ. ಅದಕ್ಕೇನು ಹ್ಞೂ ಏ ಬಿಡು, ಹ್ಞೂ ನೋಡೋಣ ಅದೇ. ಹ್ಞೂ, ಎಷ್ಟು ದಿವಸ ಆಗುತ್ತೆ ಆಗಲಿ ನೋಡೋಣ, ಹಾಕಿ ತಗೊಂಬನ.
ಅಲ್ಲ ಕಣಮ್ಮ, ನಾನು ಮದುವೆ ಆಗ್ಬೇಕಂತ ಇದ್ದೀನಿ, ಮದುವೆ ಮಾಡಮ್ಮ.
ಮದುವೆ? ಇದೇನಲ್ಲಪ್ಪ ಪೈತ್ಕಿದ್ದಂಗೆ ನನಗೆ ಮದುವೆ ಮಾಡೋ ಅಂತ ನೆನೆಸ್ಕೊಂಡಿದೀಯ? ಇವಾಗ ಯಾರು ಹೆಣ್ಣು ಕೊಡ್ತಾರಪ್ಪ, ಎಲ್ಲಿ ಕೊಡ್ತಾರೆ ಏನು? ಅಯ್ಯೋ, ಇವಾಗ ಒಂದು 2 ದಿನ ಆಗಲ್ಲ, ಸುಮ್ಮನಿರು. ಹ್ಞೂ, ಅಯ್ಯೋ ಎಲ್ಲ ಇತ್ತು ಕಳ್ಕೊಂಡವ್ರೆ ಅಂತೇಳಿ ಯಾರು ಹೆಣ್ಣು ಕೊಡಲ್ಲ. ಒಂದು 2 ದಿನ ಸುಮ್ಮನಿರು, ನಾವು ಒಂದಿಟ್ಟು ಎಲ್ಲ ಮನೆ ಪನೆಗೆ ಮನೆಗೆ ಹೋಗೋವರ್ಗು.
ಇಲ್ಲಿ ಕೇಳಮ್ಮ, ಇಲ್ಲಿ ಇಲ್ಲಿ ನೋಡಿಲ್ಲಿ, ನಾನು ಒಂದು ಹುಡುಗಿನ ನೋಡಿದ್ದೀನಿ, ನನ್ನ ಫ್ರೆಂಡ್ ತಂಗಿ, ಭಾಳ ಚೆನ್ನಾಗೈತೆ, ಭಾಳ ಚೆನ್ನಾಗಿದ್ದಾಳೆ. ಇವಾಗ ಸಂಗೀತನಿಗೆ, ಸಂಗೀತ ಐತಲ್ಲ, ಸಂಗೀತ ಅಕ್ಕ, ಅವ್ರ ಮಗನಿಗೆ ರಾಹುಲ್ಗೆ ಅಲ್ಲಿ ನೋಡಿದ್ದಾರೆ. ಅದು ಅಲ್ಲೇ ಮದುವೆ ಮಾಡಿಕೊಂಡು ಬರ್ತಾರಂತ ಅಲ್ಲೇ ಎಲ್ಲ ನೋಡ್ಕೊಂಬಂದವ್ರೆ, ಮದುವೆ ಮಾಡ್ಕೊಂತಾರೆ. ಅದಕ್ಕೇ ಅಲ್ಲೊಬ್ಬಳು ನಮ್ಮ ಫ್ರೆಂಡ್ ತಂಗಿ, ನನ್ನ ಫ್ರೆಂಡು ಅವನ ಹೆಸ್ರು ಸಂಜಯ್ ಅಂತೇಳಿ, ಸಂಜಯ್ ತಂಗಿ ಅಂತ ಇದ್ದಾಳೆ. ಅವಳಿಗೆ ಅವನೆಲ್ಲ ಗೊತ್ತು, ನನಗೆಲ್ಲನ ಭಾಳ ತುಂಬ ಪರಿಚಯ ಇದ್ದಾನೆ.
ಪರಿಚಯ ಇದ್ರೂ ಕೊಡ್ಬೇಕಲ್ಲಪ್ಪ ಇವಾಗ. ಹ್ಞೂ, ಓಟು ಸಮಸಲ್ಲ ಅದು ಯೋಟ್ ಆಸ್ತಿ ಐತೆ ಏನು ಎತ್ತ ಎಲ್ಲ ಕೇಳ್ತಾರೆ. ಹ್ಞೂ, ನಮ್ದು ಯಾತೈತಿ ಇವಾಗ? ಒಂದೆರಡು ದಿನ ಸುಮ್ಮನಿರು ಅದಕ್ಕೇನೆ.
ಅವನಿಗೆ ಗೊತ್ತಮ್ಮ ನಮ್ಮದೆಲ್ಲ ಆಸ್ತಿ ಎಷ್ಟೆಷ್ಟಿತ್ತು ಅಂತ ಅವನಿಗೆಲ್ಲ ಗೊತ್ತು. ಅದಕ್ಕೆ ನಾನು ಅವನ ಹತ್ರ ಏನು ಹೇಳಿದ್ದೀನಿ ಅಂದರೆ, ನಮ್ಮದೆಲ್ಲ ಆಸ್ತಿ ಐತೆ ಮಗ, ಯಾವುದೂ ಹೋಗಿಲ್ಲ. ಒಂದೆರಡು ದಿವಸ ಈ ಜನಗಳ ಕಣ್ಮುಂದೆ ಏನೂ ಇಲ್ಲ ಅನ್ನೋ ಥರ ನಾವು ತೋರಿಸ್ಕೋಬೇಕು ಅನ್ನೋ ಥರ ನಾವೇ ನಾಟಕ ಆಡ್ತಾಯಿದ್ದೀವಿ. ಮನೇನೂ ಯಾಕೆ ಈ ರೀತಿ ಮಾಡಿದ್ದೀವಿ ಅಂತಂದರೆ ಸಾಲ ಐತೆ ಅನ್ನೋ ಥರ ತೋರಿಸ್ಬೇಕು, ಸಾಲ ಐತೆ ಅಂತ ಹೇಳಿ ಗೊತ್ತಾಗಬೇಕು, ಅದಕ್ಕೆ ಹಿಂಗೆ ಮಾಡಿದ್ದೀವಿ ಅಂತೇಳಿ ನಾನು ಹೇಳ್ತೀನಿ. ನಮ್ದು ಆಸ್ತಿ ಇರೋದೆಲ್ಲೂ ಹೋಗಿಲ್ಲ, 50 ಎಕರೆ ಹೊಲ ಮತ್ತು ಹೋಟ್ಲು ಎಲ್ಲ ಐತೆ. ಅದೆಲ್ಲ ನಾಟಕ ಆಡ್ಬಿಟ್ಟು ಈ ರೀತಿ ಬೇರೆ ಬೇರೆ ಹೆಸ್ರಿಗೆ ಐತೆ ಅನ್ನೋ ಥರ ಮಾಡಿಸಿದ್ದೀವಿ ಅಂತ ಹೇಳಿ ನಾನು ಹೇಳ್ದೆ.
ಏ ಪಾಪ ಬೇಡ ಸುಮ್ಕಿರತ್ತ. ಹ್ಞೂ, ಯಾಕತ್ತ ತಿರ್ಗಾ ಆಮೇಲೆ ಊಟನು ಸಮಸ್ಯೆ ಅವ್ರಿಗೆ ಗೊತ್ತಾಗೋದು ಹೊತ್ತು ಏನೋ ನಂಬೋದು.
ಇಲ್ಲಮ್ಮ, ಇಲ್ಲ, ಏನು ಗೊತ್ತಾಗಲ್ಲ, ಸರಿನಾ? ನಾನಿವಾಗ ಮದುವೆ ಆಗಬೇಕು, ಹುಡ್ಕೊಂಡು ಹೋದರೆ ಸಿಗಲ್ಲ. ಅವನು ನನ್ನ ತಂಗಿನ ಕೊಡಿಸ್ತೀನಿ ಆಗ ಮಗ ಅಂತ ಹೇಳಿ ಹೇಳ್ತಾ ಇದ್ದಾನೆ. ಅದಕ್ಕೇ ಇವಾಗ ಸುಮ್ಮನೆ ಮದುವೆ ಆಗಿಬಿಡೋಣ ಅಂತ. ಆ ಹುಡುಗಿ ನನಗೆ ತುಂಬ ಇಷ್ಟ ಆಗೋಗೈತೆ, ನನ್ನ ತುಂಬ ಇಷ್ಟಪಡ್ತೈತೆ ಆ ಹುಡುಗಿ. ಅದಕ್ಕೆ ಕಣಮ್ಮ, ಹುಡ್ಕೊಂಡು ಹೋದ್ರು ಸಿಗಲ್ಲ, ಸುಮ್ಮನೆ ಸಿಕ್ಕಿರೋ ಹುಡುಗಿನ ಮದುವೆ ಆಗಿಬಿಡ್ಬೇಕು.
ಆ ಹುಡುಗಿ ಸಿಕ್ಕ್ಯವಳು ಪ್ರದಿ ನಿನಗೆ? ಹಾಂ, ಯಾವ ಹುಡುಗಿ? ಎಳೆದಾಳ ಹುಡುಗಿ? ಇವಾಗ ಅದೇ ಇವಳ ಸಂಗೀತ ಮಗನ ಮದುವೆ ಮಾಡ್ಕೊ ಬರ್ತಾ ಇದಾರಂತ. ಆಗ ಅವಳನ್ನ ಅವಾಗ ಒಂದ್ಸತಿ ಅವ್ರ ಅಪ್ಪ ಯಾವನ ಬಂದು ಗಲಾಟೆ ಮಾಡೋಗಿದ್ನಲ್ಲ, ಆಗ ಅವಳ ಮಗಳನ್ನ ಅದಕ್ಕೆ ಅವ್ರ ತಂಗಿನೂ ಏನೋ ಐತಂತೆ, ಅವರ ದೊಡ್ಡಮ್ಮನ ಮಗನ ಏನೋ ಅಂತೆ, ಅವನು ಎಲ್ಲ ನನ್ನ ತಂಗಿನ ಕೊಡಿಸ್ತೀನಿ ಮದುವೆ ಆಗು ಅಂತ ಹೇಳಿ ಹೇಳ್ತಾ ಇದ್ದಾನಂತೆ. ಅದಕ್ಕೆ ಇವನು ಸುಮ್ಮನೆ ಆಗ್ತೀನಿ ಅಂತ ಹೇಳ್ತಾ ಇದ್ದಾನೆ. ಆಸ್ತಿ ಇರೋದೆಲ್ಲ ಐತೆ, ನಾವು ಸುಮ್ಮನೆ ಎಲ್ಲ ಈ ಜನಗಳಿಗೆ ತೋರಿಸ್ಕೋಬಾರ್ದು, ಸ್ವಲ್ಪ ದಿನ ಈ ಜನಗಳ ಮೇಲೆ ನಮ್ಮ ಮೇಲೆ ಕಣ್ಣು ಐತಲ್ಲ ಅನ್ನೋ ಥರ, ಏನೂ ಇಲ್ಲ ಅನ್ನೋ ಥರ ಇವಾಗ ಹಿಂಗೆ ಆ್ಯಕ್ಟಿಂಗ್ ಮಾಡ್ತಿದ್ದೀವಿ ಅಂತ ಹೇಳಿ ಹೇಳೇವ್ ನೀವು. ಅದಕ್ಕೆ ಕಣಮ್ಮ ಸುಮ್ಮನೆ ಹಂಗೆ ಹೇಳಿ ಮದುವೆ ಮಾಡ್ಕೆ ಬಿಡೋಣ. ಹ್ಞೂ, ಹೆಂಗೆ ನಮ್ಮ ಪ್ರತಿದೊಂದು ಮದುವೆ ಆದರೆ ಯಾವುದು ಇನ್ನು ಚಿಂತೆ ಇರಲ್ಲ, ಹೆಂಗೋ ಅವತ್ತಿಂದ ಅವತ್ತೇ ಆಗಲಿ ಹೆಂಗೋ ಜೀವನ ಮಾಡ್ಬೋದು ನಿಮ್ಮದಾಗೆ. ಹ್ಞೂ, ಸುಮ್ಮನೆ ಹಂಗೆ ಮಾಡು. ಮದುವೆ ಏನೋ ಸೆಟ್ ಮಾಡಿದ್ರೆ ಹೆಂಗೆ ಇವ್ರನ್ನೆಲ್ಲ ಕರಿಬೋದತ್ತ, ನಮ್ಮ ಮನೆಗಳವ್ರನ್ನೆಲ್ಲ ಕರೆದ್ರೆ ಅವರು ಬರ್ತಾರೆ, ಅವರು ಬಂದ್ರತ್ತ ಎಲ್ಲರೂ ಚೆನ್ನಾಗಿರ್ತೀವಿ ನಾವು. ನಾನು ಹೋಗ್ತೀನಿ ನಾನು ಮನೆಗೆ, ಹೇಳ್ದಂಗೆ ಕೇಳ್ಕೊಂಡಿರ್ತೀನಿ. ಆಮೇಲೆ ನೀನು ಬೇಕಾದರೆ ಇವ್ನು ಮದುವೆ ಮಾಡ್ಕೊಂಡು ಇಲ್ಲೇನೆ ಎಲ್ಲರೂ ಕೆಲಸ ಮಾಡ್ಕೊಂಡು ಹೆಂಗೆ ಇರೀರಿ ಅಂತೆ, ಏನು ಮಾಡೋಕ್ಕಾಗುತ್ತೆ? ಸುಮ್ಮನೆ ಹಂಗೆ ಸುಳ್ಳು ಹೇಳಿ ಮದುವೆ ಮಾಡ್ಕೊಂಬೋದು ಒಳ್ಳೇದು ಕಣಮ್ಮ. ಹ್ಞೂ, ಇವ್ನು ಹೇಳ್ದಂಗೆ ಅದೇ ಒಳ್ಳೇದು ಇವಾಗ. ಹ್ಞೂ, ಇವಾಗ ಸುಮ್ಮನೆ ನಾವು ಎಲ್ಲನ ಹಂಗೆ ಹಿಂಗೆ ಅಂತ ಹೇಳಿ ಸುಮ್ಮನೆ ನಾವು ಎಲ್ಲ ತಲೆ ಕೆಡಿಸ್ಕೊಂಬಕ್ಕೋದ್ರೆ ಭಾಳ ಭಾಳ ತಲೆ ಕೆಡುತ್ತೆ. ಸುಮ್ಮನೆ ಹಂಗೆ ಮಾಡೋದೇ ಒಳ್ಳೇದು.
ಅವನಿಗೆ ಗೊತ್ತಿತ್ತು ನಮ್ಮದು ಆಸ್ತಿ ಎಲ್ಲ ಎಷ್ಟೆಷ್ಟಿದೆ, ನಾನೆಲ್ಲ ಸಹಾಯ ಮಾಡ್ತಿದ್ದೆ ಅವನಿಗೆ. ಏನಾದರೂ ಬೇಕಂದಾಗ ನಾನು ಲಕ್ಷಾಂತರ ರೂಪಾಯಿಗಟ್ಟಲೆ ದುಡ್ಡು ಕೊಟ್ಟಿದ್ದೀನಿ. ಇವತ್ತು ಅದಕ್ಕೇನೆ ಆ ಋಣಕ್ಕಾದರೂ ನನ್ನ ತಂಗಿನ ಕೊಟ್ಟು ಮದುವೆ ಮಾಡ್ತೀನಿ ಕಣೋ ನಾನು ನಿನಗೆ. ಎಷ್ಟು ದುಡ್ಡು ನಾನು ನನ್ನ ಫ್ರೆಂಡ್ಗಳಿಗೆಲ್ಲ ನಾನು ನನ್ನ ಕಷ್ಟ ಅಂದವ್ರಿಗೆ ಯಾರಿಗೂ ಇಲ್ಲ ಅಂದಿಲ್ಲ, ಹಂಗೆ ನಾನು ಸಹಾಯ ಮಾಡಿದ್ದೀನಿ. ಆದ್ರೆ ನನ್ನ ಕಷ್ಟಕ್ಕೆ ಇವತ್ತು ಯಾರೂ ಕೊಟ್ಟಿಲ್ಲ. ಇರಲಿ, ನಾನು ಕೊಟ್ಟಿರೋದಕ್ಕೆ ಅವರು ಇಂಥದ್ದನ್ನು ಮಾಡ್ತಾ ಇದ್ದಾರಲ್ಲ, ಅಷ್ಟು ಸಾಕು. ಇಂಥದ್ರಲ್ಲಾನು ನೆನೆಸ್ಕೊಂತ ಇದ್ದಾರಲ್ಲ, ಅಷ್ಟು ಸಾಕು. ಅದಕ್ಕೆ ನನ್ನ ಮಗನ ನನ್ನ ತಂಗಿನ ಕೊಡಿಸ್ತೀನಿ ನೋಡು ಮಗ ಆಗು ಅಂತ ಹೇಳಿ ಹೇಳಿದ್ದಾನೆ. ಅದಕ್ಕೆ ನಾನು ಹಿಂಗೆ ಹೇಳಿದ್ದೀನಿ ಕಣಮ್ಮ.
ಸರಿ ಆಯ್ತು ಹೇಳಪ್ಪ, ಇನ್ನೇನು ಮಾಡೋಕ್ಕಾಗತ್ತೆ? ಸಾವಿರ ಸುಳ್ಳು ಹೇಳಿ ಒಂದು ಮದುವೆ ಮಾಡು ಅಂತ ಗಾದಿನೇ ಐತಿ. ಹ್ಞೂ, ಸರಿ ಆಯ್ತು, ಹಂಗೆ ಹೇಳೋದ್ರ ಆತು ಹೇಳು, ಎಲ್ಲ ಐತೆ. ನಾವು ಊರಾಗೆಲ್ಲ ಎಲ್ಲ ಕಳ್ಕೊಂಡವ್ರೆ ಎಂಬ ಥರ ಹೇಳಿದ್ದೀವಿ. ಸುಮ್ಮನೆ ಗೌರ್ಮೆಂಟ್ನವರೆಲ್ಲ ಬಂದಿದ್ದರು, ಎಲ್ಲ ಹಿಂಗೆ ಎಲ್ಲ ತನಿಖೆ ಮಾಡೋರಲ್ಲ, ಅದಕ್ಕೆ ಈ ರೀತಿ ನಾವು ಹಿಂಗೆ ಸುಳ್ಳು ಹೇಳಿದ್ವಿ ಅಂತ ಹೇಳಿ ಏನೋ ಒಂದು ಹೇಳ್ಬೇಕು ಅಷ್ಟೇ.
ಅದೇ ಮತ್ತೆ. ಅದಕ್ಕೇ ಇವತ್ತು ನೋಡೋಕೆ ಹೋಗೋಣ ಕಣಮ್ಮ. ನೋಡೋಕೆ ಹೋಗಿ ನೋಡ್ಕೊಂಬರೋಣ ಹುಡುಗಿನ. ನೋಡ್ಕೊಂಬಂದ್ಮೇಲೆ ಅದೇನು ಮಾತುಕತೆ ಆಡೋಕ್ಕಾಗುತ್ತೆ. ಯಾಕಂದರೆ ಪಾಪ ಆ ಹುಡುಗಿನೂ ನನ್ನ ತುಂಬ ಇಷ್ಟಪಡುತ್ತೆ, ಅದಕ್ಕಾಗಿನೇ.
ಸರಿ ಆಯ್ತು ಹೇಳ, ಹಂಗೆ ಮಾಡೋಣ. ಹಂಗೆ ಮಾಡೋದೇ ಒಳ್ಳೇದು ನನಗೇನಾನ, ಹಂಗೆ ಮಾಡೋದೇ ಒಳ್ಳೇದು ಅಂತ ಅನ್ನಿಸ್ತೈತಿ. ಒಳ್ಳೆ ಹುಡುಗಿನ ಚೆನ್ನಾಗಿ ಹೊಂದಾಣಿಕೆಯಿಂದ ಇರ್ತಾಳ.
ಭಾಳ ಒಳ್ಳೆ ಹುಡುಗಿ. ನಾನು ಚೆನ್ನಾಗಿರ್ತೀನಿ, ನಾನು ಹೊಂದಾಣಿಕೆಯಿಂದ ಇರ್ತೀನಿ ಅಂತ ಹೇಳ್ತೈತೆ. ನಾನು ಎಲ್ಲ ಹಿಂಗೆ ಹೇಳಿರೋದು, ಹೋದ್ಮೇಲೂ ನೀನೇ ಈ ರೀತಿನೇ ಹೇಳ್ಬೇಕಲ್ಲ. ಹಿಂಗಿದ್ವಿ ನಾವು, ಊರವ್ರಿಗೆಲ್ಲ ಏನೂ ಗೊತ್ತಾಗಬಾರ್ದು ಅಂತ ಹೇಳಿ ಇವಾಗ ಗೌರ್ಮೆಂಟ್ನವ್ರು ಹಿಂಗೆ ಮಾಡ್ಕೊಂಡಿರೋದಕ್ಕೆ ನಾವು ಈ ರೀತಿ ನಾಟಕ ಮಾಡ್ತಾಯಿದ್ದೀವಿ. ಸಾಲ ತೋರ್ಸೋಕ್ಕಾಗಿ ಮನೆ ಮೇಲೂ ಲೋನ್ ತೊಗೊಂಡಿದ್ದೀವಿ ಅಂತ ಹೇಳಿ ಎಲ್ಲರೂ ಒಂದೇ ಥರ ಹೇಳ್ಬೇಕು. ಎಲ್ಲರೂ ಒಂದೇ ಥರ ಮಾತಾಡಬೇಕು. ನಾನು ಇನ್ನೊಂದು ಹೇಳ್ಬಾರ್ದು, ಸರಿ? ಅವ್ರಿಗೆ ಡೌಟ್ ಬರಬಾರ್ದು. ಅದಕ್ಕಾಗಿನ ಮದುವೆ ಆಗೋವರೆಗೂ, ಮದುವೆ ಆದಮೇಲೆ ಯಾರೇನು ಮಾಡೋಕ್ಕಾಗಲ್ಲ. ಅವರು ಬರ್ತಾ ಹೋಗ್ತಾ ಇರ್ತಾರೆ. ನಾವು ಹಂಗತ್ಲಾಗ ಹೆಂಗೋ ಏನೋ ಗೊತ್ತಾದ್ಮೇಲೆ ಇನ್ನೇನು ಬಿಟ್ಟೋಗಲ್ಲ. ಏನೋ ಈಗ ನಾವು ಪ್ರೀತಿಯಿಂದ ನೋಡ್ಕೊಂಡ್ರೆ ಅವ್ರು ಬಿಟ್ಟೋಗಲ್ಲ, ಆರಾಮಾಗೆ ಇರ್ತಾರೆ, ಚೆನ್ನಾಗೇ ಇರ್ತಾರೆ. ಇನ್ನೇನು ಮಾಡೋದು, ಹಿಂಗಾಗೈತೆ ಎಲ್ಲ, ಗೌರ್ಮೆಂಟ್ನವ್ರು ನಮ್ಮದೆಲ್ಲ ಆಸ್ತಿ ಇತ್ತು, ಹಿಂಗೆಲ್ಲ ತಗೋಬಿಟ್ಟವ್ರೆ ಅಂತ ಹೇಳಿ ಏನೋ ಒಂದು ಆಮೇಲೆ ಹೆಂಗೋ ಒಂದು ಏನೋ ಒಂದು ಹೇಳಿ ಮ್ಯಾನೇಜ್ ಮಾಡ್ಬೋದಲ್ಲ. ಅದಕ್ಕೆ ಬಾರಮ್ಮ ಹೋಗೋಣ, ಹೋಗಿ ಹುಡ್ಗಿನ ಕೇಳಿ ಅವ್ರನ್ನೂ ಎಲ್ಲ ಕೇಳಿಕೊಂಡು ಬರೋಣ. ಫೋನ್ ಮಾಡ್ತೀನಿ ಅವ್ನಿಗೆ ಬರ್ತೀನಿ ಅಂತೇಳಿ. ಇವಾಗ ಹೋಗೋಣ, ಹೋಗಿ ಅಪ್ಪಯ್ಯನ ಕರ್ಕೊಂಡು ಹೋಗೋಣ.
ಸರಿ ಆಯ್ತು ಹೇಳಿ, ನಾಲಾರು ಹೋಗೋಣ, ನಾಲಾರು ಹೋಗಿ ಮಾತಾಡ್ಕೊಂಡು ಬರೋಕ್ಕಾಗುತ್ತೆ. ಹೋಗೋಣ ಹೇಳಪ್ಪ, ಹೋಗೋಣ ಹೇಳು. ಒಬ್ಬಳೆ ಮಗಳು ಅಂತ ಆಸ್ತಿ ಪಾಸ್ತಿ ಏನೂ ಇಲ್ವೇ?
ಅಯ್ಯೋ, ಇದು ಅವರಪ್ಪ ಎರಡನೇ ಮದುವೆ ಆಗಿರೋದು. ಅವ್ರ ಅಮ್ಮನೂ ಈ ಹುಡುಗಿನೂ ಬೇರೆ ಇದ್ದಾರೆ. ಫಸ್ಟ್ನೇ ಹೆಂಡ್ತಿ ಮಕ್ಳು ಅದೇ ಇವಾಗ ಸಂಗೀತನ ಮಗ, ಸಂಗೀತ ಅಕ್ಕನ ಮಗನಿಗೆ ಮದುವೆ ಮಾಡ್ಕೊತಾರಲ್ಲ ಅವನು. ಅವಳ ಹುಡುಗಿ ಅದು ಭಾರಿ ಜಂಬ ದೌಲತ್ತು, ಅದ್ರದ್ದು ಒಳ್ಳೇದಲ್ಲ ಅದು. ಇವಾಗ ಇವರು ಅವ್ರಿಗೂ ಇವ್ರಿಗೂ ಆಗಲ್ಲ. ಅದಕ್ಕೇ ಇವರು ಅವ್ರಿಗಿನ್ನ ಚೆನ್ನಾಗಿರೋರ್ನ ಕೊಟ್ಟು ನಾವು ಮದುವೆ ಮಾಡಬೇಕಪ್ಪ ಅಂತ ಹೇಳಿ ಹೇಳ್ತಿದ್ರು. ಅದಕ್ಕೆ ಅಂತ ನಾನು ಈಗ ನೀನೇ ಆಗು ಅಂತ ಅವ್ನು ನನಗೆ ಕೇಳ್ದೆ. ಸರಿ ಆಯ್ತಪ್ಪ ಅಂತೇಳಿ ನಾನು ಒಪ್ಕೊಂಡೇನೆ. ಏನು ಮಾಡೋದು, ಅವರು ಕೇಳ್ಕೊಂಡವ್ರೆ ಅಂದಮೇಲೆ ಒಪ್ಕೊಂಬ್ಲೇಬೇಕಲ್ಲಮ್ಮ.
ಒಪ್ಪಬೇಕು ಹೇಳಪ್ಪ, ಒಪ್ಪಬೇಕು.
ನೋಡೋದ್ರಲ್ಲ ವೀಕ್ಷಕರೇ, ಸಾವಿರ ಸುಳ್ಳು ಹೇಳಿ ಒಂದು ಮದುವೆ ಮಾಡೋಂಥ ಗಾದೆನೇ ಐತೆ. ನಮ್ಮ ಅಮ್ಮನ ಕೇಳಿ ಇವತ್ತು ಹೆಣ್ಣು ನೋಡೋಕ್ಕೆ ಹೊರಟಿದ್ದೀವಿ. ನಾನು ಮದುವೆ ಆಗಬೇಕು ಅಂತ ಅಂದ್ಕೊಂಡಿದ್ದೀನಿ. ಆ ಹುಡುಗಿನೇನೆ ದೀಪನ. ನಿಮಗೆ ಯಾರು ಕೊಡಲ್ಲ, ಕೊಡ್ತೀವಿ ಅಂದಿರ ಅಂತ ಹುಡುಗಿನ ಸುಮ್ಮ ಮದುವೆ ಆಗ್ಬಿಡ್ಬೇಕು. ಇವಾಗ ನಮಗೆ ಹುಡ್ಕಕ್ಕೆ ಹೋಗೋಕ್ಕಾಗಲ್ಲ, ಅದಕ್ಕೋಸ್ಕರ ನಾವು ಕೊಡ್ತೀವಿ ಅನ್ನೋ ಹುಡುಗಿನ ಮದುವೆ ಆಗ್ಬಿಡ್ತೀನಿ. ನೋಡ್ತಾ ಇರಿ ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.